ಇನ್ನು ಶಿವನಸಮುದ್ರ ಕೆನಾಲ್ನಿಂದ ರಕ್ಷಣೆ ಮಾಡ್ಲಾಯ್ತಲ್ಲ ಆನೆ, ಅಲ್ಲಿ ಕಾರ್ಯಾಚರಣೆಯನ್ನ ಮಾಡಿ ನಾಲ್ಕು ದಿನಗಳ ಕಾಲ ಅಲ್ಲೇ ಒದ್ದಾಡಿತ್ತು ಪಾಪ ಆನೆ. ಆ ಆನೆಯನ್ನ ನಿನ್ನೆ ರಕ್ಷಣೆ ಮಾಡ್ಲಾಯ್ತು. ಆ ಆನೆ ಏನಾಯ್ತು ಹಾಗಾದ್ರೆ ಈಗ ಆ ಪ್ರಶ್ನೆ ಬರುತ್ತಲ್ವಾ? ಕಾಡಿಗೆ ಬಿಟ್ಟಿದ್ದಂತ ಆನೆ ಬಗ್ಗೆ ಅಧಿಕಾರಿಗಳ ನಿರ್ಲಕ್ಷ್ಯ ಇಲ್ಲಿ. ಆನೆ ಸುಧಾರಿಸ್ಕೊಳ್ತಾ ಓಡಾಡ್ತಾ ಇದೆಯಾ ಮಾಹಿತಿನೇ ಇಲ್ಲ ಇವ್ರಿಗೆ. ಯಾಕೆಂದ್ರೆ ಅದಕ್ಕೆ ಅರವಳಿಕೆ ಮದ್ದನ್ನ ಕೊಡ್ಲಾಗಿತ್ತು, ಪಾಪ ತುಂಬಾ ನಿತ್ರಾಣಗೊಂಡಿತ್ತು. ಸ್ವಲ್ಪ ಆರೋಗ್ಯದ ಸಮಸ್ಯೆ ಸಹಜವಾಗಿ ಆಗಿರುತ್ತೆ, ಯಾಕೆಂದ್ರೆ ಕ್ರೇನ್ ಮುಖಾಂತರ ಎತ್ತುವಂತ ಸಂದರ್ಭದಲ್ಲಿ ಆಗಿರ್ಬೋದು, ಸ್ವಲ್ಪ ಪೆಟ್ಟ ಕೂಡ ಆಗಿರುತ್ತೆ. ಆದ್ರೆ ಆ ಆನೆ ಬಗ್ಗೆ ನಿಗಾನೇ ಇಲ್ಲ. ನಿನ್ನೆ ಮಾತನಾಡಿದಂತ ಸಂದರ್ಭದಲ್ಲಿ ಡ್ರೋನ್ ಮೂಲಕ ನಿಗಾ ಅಂತ ಹೇಳ್ಬಿಟ್ಟಿದ್ರು ಅಧಿಕಾರಿಗಳು. ಆದ್ರೆ ಈಗ ಫುಲ್ ಸೈಲೆಂಟು. ಡ್ರೋನ್ ಕಾರ್ಯಾಚರಿಸ್ತಾ ಇರುವಂತದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ, ಉಡಾಫೆ ಉತ್ತರ. ಡ್ರೋನ್ ಮುಖಾಂತರ ಕಾರ್ಯನಿರ್ವಹಿಸ್ತಾ ಇಲ್ಲ ಅನ್ನುವಂಥದ್ರ ಬಗ್ಗೆ ಉಡಾಫೆಯಾಗಿ ಉತ್ತರವನ್ನ ಕೊಡ್ತಾ ಇದ್ದಾರೆ. ಆನೆಯ ಆರೋಗ್ಯ ಸ್ಥಿತಿಗತಿ ಬಗ್ಗೆ ಮಾಹಿತಿನೇ ಇಲ್ಲ ಅರಣ್ಯ ಅಧಿಕಾರಿಗಳಿಗೆ. ಏನ್ ಮೇಲೆ ಕೆತ್ತಬೇಕಾಗಿತ್ತು, ಜನ ಮಾತನಾಡ್ತಾ ಇದ್ರು, ಮಾಧ್ಯಮದಲ್ಲಿ ತೋರಿಸ್ತಾ ಇದ್ರು. ಸೊ ಹೀಗಾಗಿ ಎತ್ ಎತ್ತಿದ್ರು, ಅದಾದ್ಮೇಲೆ ಕಾಡಿನಾಗೆ ಅಂದ್ರೆ ಕಾಡಿಗಟ್ರು, ಮುಗೀತು ಅಲ್ಲಿಗೆ ಅಲ್ಲಿಗೆ ಚಾಪ್ಟರ್ ಕ್ಲೋಸ್ ಇವ್ರದ್ದು. ಅದಾದ್ಮೇಲೆ ಆನೆ ಏನಾಯ್ತು, ಏನು ಎತ್ತ, ಅದು ಆರೋಗ್ಯವಾಗಿದೆಯಾ, ಈಗ ಅದು ಚೇತರಿಸ್ಕೊಳ್ತಾ, ಏನು ಮಾಹಿತಿ ಇಲ್ಲ ಇವ್ರಿಗೆ. ಇದ್ರ ಬಗ್ಗೆ ನಿಗಾ ವಹಿಸ್ತೀವಿ ಅಂತ ಹೇಳಿದ್ರು ಅಧಿಕಾರಿಗಳು. ಅವರೇನಾಪತ್ತೆ? ನಿತ್ರಾಣಗೊಂಡಿದ್ದಂತ ಆನೆ ಕಾಡಿಗೆ ಬಿಟ್ಟು ಸುಮ್ಮನಾದ್ರ ಅಧಿಕಾರಿಗಳು. ಡ್ರೋನ್ ಮೂಲಕ ಆನೆ ಚಲನವಲನ ಗಮನಿಸ್ತೀವಿ ಅಂತ ಅಧಿಕಾರಿಗಳು ಹೇಳಿದ್ರು. ಆನೆ ಆರೋಗ್ಯದ ಬಗ್ಗೆ ಹಲವು ಅನುಮಾನಗಳು ಸಹಜವಾಗಿ ಮೂಡ್ತವೆ. ಆನೆ ಅಲ್ವಾ, ಕಾಡ್ ಪ್ರಾಣಿ, ಏನೋ ಅದ್ರ ಬಗ್ಗೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತೀವಿ, ಅದು ಸ್ವಲ್ಪ ಸುಧಾರಿಸ್ಕೊಳ್ಳೋವರೆಗೂ ಡ್ರೋನ್ ಮುಖಾಂತರ ಅದ್ರ ಮೇಲೆ ಕಣ್ಣಿಟ್ಟಿರ್ತೀವಿ ಅಂತ ಹೇಳಿದ್ರು. ನೋಡಿ ಯಾವ ರೀತಿಯಾಗಿತ್ತು ಆನೆಯ ಪರಿಸ್ಥಿತಿ. ಅದೇನು ತುಂಬಾ ವಯಸ್ಸಾಗಿರುವಂಥ ಆನೆ ಬೇರೆ ಅಲ್ಲ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸುನಿಲ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುನಿಲ್, ಇವ್ರದ್ದು ಇದ್ದಿದ್ದು ಪಾರ್ಟ್ ಇಷ್ಟೇ, ನಮಗೆ ಒಟ್ಟಿನಲ್ಲಿ ಜನರ ಆಕ್ರೋಶ ಮಾಧ್ಯಮದಲ್ಲಿ ಬಿತ್ತರ ಆಗ್ತಾ ಇದ್ದಂತ ಹಿನ್ನೆಲೆಯಲ್ಲಿ ಒಟ್ಟಿನಲ್ಲಿ ಅದನ್ನ ಮೇಲೆ ಕೆತ್ ಕಾಡಿಗೆ ಅಟ್ಟಿದ್ರೆ ಸಾಕಪ್ಪ ಅನ್ನುವಂಥದ್ದನ್ನ ಮುಗಿಸ್ಬಿಟ್ಟಿದ್ದಾರೆ. ಅಲ್ಲಿಗೆ ಚಾಪ್ಟರ್ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಆ ಕಾಡಾನೆ ಎಲ್ಲೋಯ್ತು, ಏನು ಎತ್ತ, ಯಾವುದೇ ಮಾಹಿತಿ ಇಲ್ಲ ಇವರಿಗೆ.
ಖಂಡಿತ ಪೃಥ್ವಿ, ಏನು ನಿನ್ನೆ ಅಂದ್ರೆ ನಾಲ್ಕು ದಿನಗಳ ಕಾಲ ಕೆನಾಲ್ನಲ್ಲಿ ಸಿಲ್ಕೊಂಡಿದ್ದಂತ ಆನೆಯನ್ನ ಯಶಸ್ವಿಯಾಗಿ ಅದನ್ನ ಮೇಲ್ ತೆಗೆಯುವಂತ
ಓಕೆ, ಮಾತನಾಡ್ತೀನಿ ಸುನಿಲ್. ನಮ್ಮ ಜೊತೆ ಈಗ ರಘು ಅವರು, ಡಿ ಸಿ ಎಫ್ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ರಘು ಅವರೇ.
ನಮಸ್ಕಾರ ಸರ್.
ಕಾರ್ಯಾಚರಣೆ ಸಕ್ಸಸ್ ಆಯಿತು, ಕಂಗ್ರಾಟ್ಸ್ ನಿಮಗೆ. ಯಾಕೆಂದ್ರೆ ಜನರ ಧ್ವನಿ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದಂಥ ಹಿನ್ನೆಲೆಯಲ್ಲಿ ಅಟ್ಲೀಸ್ಟ್ ಬೇಗ ಸ್ಪಂದಿಸಿ ಅದನ್ನೊಂದು ಸ್ವಲ್ಪ ಬೇಗ ಕಾರ್ಯಾಚರಣೆ ಮಾಡಿ ಕಳಿಸಿದ್ರಿ. ಈಗ ಆನೆ ಎಲ್ಲೋಯ್ತು, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆಯಾ ಸರ್?
ಸರ್, ಕಾಡೊಳಗಿದೆ. ನಾವೆಲ್ಲ ಈಗ ಬೌಂಡ್ರಿಯಲ್ಲಿ ಮತ್ತೆ ಹತ್ರ ಇರುವಂಥ ಎಲ್ಲ ಏನು ಹ್ಯಾಬಿಟೇಷನ್ಸ್ ಇದೆ ಎಲ್ಲ ಕಡೆನೂ ಕೂಡ ನಮ್ಮ ಸ್ಟಾಫ್ ಸಿಬ್ಬಂದಿಗಳು ಮಾನಿಟರ್ ಮಾಡ್ತಿದ್ದಾರೆ.
ಹ್ಮ್
ಅದು ಕಾಡೊಳಗೆ ಈಗ ಸುರಕ್ಷಿತವಾಗಿದೆ.
ಹ್ಮ್
ಯಾವುದೇ ರೀತಿಯಲ್ಲಿ ನಮ್ಮ ಸಾರ್ವಜನಿಕರ ಕಡೆ ಆಗಲಿ ಊರ ಕಡೆ ಆಗಲಿ ಅದು ಬಂದಿಲ್ಲ.
ಹ್ಮ್
ಈಗ ನಾವು ಕೂಡ ಕಾಡು ಮಧ್ಯೆ ಹೋಗಿ ಅದನ್ನು ಡಿಸ್ಟರ್ಬ್ ಮಾಡೋದು ಬೇಡ ಅಂತೇಳಿ ಸೊ ಈಗ ಮಾನಿಟರ್ ಮಾಡ್ತಾ ಇದ್ದೀವಿ ಸರ್ ನಾವೀಗ.
ಓಕೆ. ಅಂದರೆ ಮಾನಿಟರ್ ಅಂದರೆ ಯಾವ ರೀತಿಯಾಗಿ ಮಾಡಲಾಗ್ತದೆ ಸರ್ ಅದನ್ನು?
ಸಿಬ್ಬಂದಿಗಳು ಸರ್ ಈಗ ಮುಖ್ಯವಾಗಿ ನಾವು ನಿನ್ನೆ ಕಾಡಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಕಾಡಿಗೆ ಬಿಟ್ಟಿದ್ದೀವಿ ಅದನ್ನು.
ಹ್ಮ್ ಹ್ಮ್
ಆಮೇಲೆ ಸುತ್ತಮುತ್ತ ಏನು ಹ್ಯಾಬಿಟೇಷನ್ಸ್ ಇದೆ, ಊರುಗಳಿದೆ ಅಥವಾ ಏನಾದ್ರು ಅಲ್ಲಿ ಸಹ ಜನರ ಒಂದು ವಾಸ ಇದೆ, ಅವ್ರಿಗೆಲ್ಲರೂ ಕೂಡ ಮಾಹಿತಿಯನ್ನು ನೀಡ್ತಾ ಇದ್ದೀವಿ, ಯಾರು ಕೂಡ ಕಾಡೊಳಗೆ ಹೋಗಬಾರ್ದು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಸೊ ಅದೇ ರೀತಿ ಈಗ ನಮ್ಮ ಸಿಬ್ಬಂದಿಗಳು ಕೂಡ ಆ ಕಾ ಆನೆಗಳ ಚಲನವಲನ ಏನಿದೆಯಪ್ಪ ಸ್ವಲ್ಪ ಅಬ್ಸರ್ವ್ ಮಾಡಿ ಅಂತ ಹೇಳಿದ್ದೀವಿ. ನಮ್ಮ ಸಿಬ್ಬಂದಿಗಳು ಅದನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಬಟ್ ನಮಗೆ ಆನೆ ಇವತ್ತು
ಅಲ್ಲ, ನಿನ್ನೆ ಮಾತನಾಡುವಂಥ ಸಂದರ್ಭದಲ್ಲಿ ಡ್ರೋನ್ ಮುಖಾಂತರ ಕಣ್ಣಿಟ್ಟಿರ್ತೀವಿ ಅಂತ ಮಾತಾಡಿದ್ರು ಅರಣ್ಯ ಇಲಾಖೆ ಅಧಿಕಾರಿಗಳು.
ಹೌದು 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 ಡ್ರೋ ಡ್ರೋನ್ ಕೂಡ ಇವತ್ತು ತಗೊಂಡು ಹೋಗ್ತಾ ಇದ್ದೀವಿ.
ಹ್ಮ್
ಅದನ್ನು ಇದು ಮಾಡ್ತೀವಿ, ಮಾನಿಟರ್ ಮಾಡ್ತೀವಿ, ಅದನ್ನು ಕೂಡ
ಹ್ಮ್ ಹ್ಮ್
ಮಾಡ್ತೀವಿ, ಮತ್ತೆ ಅದನ್ನು ಕೂಡ ಮಾನಿಟರ್ ಮಾಡ್ತೀವಿ,
ಹ್ಮ್ ಹ್ಮ್ ಯಾಕೆಂದ್ರೆ ಕಂಪ್ಲೀಟ್ ಆಗಿ ನಾಲ್ಕು ದಿನ ಬೇರೆ ಅದರಲ್ಲೇ ಇದ್ದಿದ್ದು, ಕೆನಾಲಲ್ಲಿ ಬೇರೆ ಇದ್ದಿದ್ದು, ಆಪರೇಷನ್ ಅರವಳಿಕೆ ಚುಚ್ಚುಮದ್ದು ಬೇರೆ ಆಗಿರುತ್ತೆ.
ಅಬ್ಸರ್ವ್ ಮಾಡ್ತೀವಿ ಸರ್. ಯಾಕಂದ್ರೆ ಕಾಡೊಳಗೆ ಹೋದ ಮೇಲೆ
ಅದಾದಮೇಲೆ ಕಾರ್ಯಾಚರಣೆ ಆಗುವಂಥ ಸಂದರ್ಭದಲ್ಲೂ ಸಹಜವಾಗಿ ಪೆಟ್ಟಾಗಿರುತ್ತೆ, ನಿತ್ರಾಣಗೊಂಡಿರುತ್ತೆ. ಅದು ಹೇಗಿದೆ ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಕಾಳಜಿ ವಹಿಸಿ ಅಲ್ಲೇ ಇಟ್ಕೊಂಡಿದ್ರು ಆಗಿರೋದಲ್ವಾ? ಅಂದರೆ ಅಲ್ಲೇ ಸುತ್ತಮುತ್ತ ನಿಮ್ದು ಆ ಒಂದು ಆನೆಯನ್ನ ನೋಡ್ಕೊಳ್ಳುವಂಥದ್ರ ಬಗ್ಗೆನೇ ಒಂದು ಬಿಡಾರ ಅಂತ ಇರುತ್ತಲ್ಲ, ಅಲ್ಲಿಗಾದ್ರೂ ಶಿಫ್ಟ್ ಮಾಡ್ಬೋದು ಆಗಿತ್ತಲ್ಲ ಅಂತ ಕೆಲವರು ಪರಿಸರ ಪ್ರೇಮಿಗಳು, ಪ್ರಾಣಿ ಪ್ರೇಮಿಗಳು ಹೇಳ್ತಾ ಇದ್ರು.
ಅದು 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 ಇಲ್ಲಿ ಕೇಳಿ, ಅದು ವೈಲ್ಡ್ ಎಲಿಫೆಂಟ್. ಹಾಂ, ವೈಲ್ಡ್ ಎಲಿಫೆಂಟನ್ನು ನಾವು ಹಂಗೆ ಇಟ್ಕೊಂಡ್ರೆ ಅದು ಸಹಜವಾಗಿ ಡಿಸ್ಟರ್ಬ್ ಆಗುತ್ತೆ, ನಮ್ಗೆ ಗೊತ್ತಿದೆ ಅನ್ಕೊಂಡಿದ್ದೀನಿ.
ಹಾಂ ಹಾಂ ಓಕೆ.
ವೈಲ್ಡ್ ಎಲಿಫೆಂಟನ್ನು ನಾವು ಆ ಥರ ಎನ್ಕ್ಲೋಸರಲ್ಲಿ ಇಟ್ಕೊಳ್ಳೋದು ಎಲ್ಲ ಮಾಡಿದ್ರೆ ಅದು ತುಂಬ ಡಿಸ್ಟರ್ಬ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಮ್ಮ ಸೂಕ್ಷ್ಮವಾದಂದರೆ ಹಳ್ಳಕ್ಕೆ ಬಿದ್ದಿದೆ, ತಕ್ಷಣ ಹಳ್ಳಕ್ಕೆ ಬಿ ಎತ್ತು ಅದನ್ನು ಕಾಡಿಗೆ ಬಿಡಬೇಕು. ಸಹಜವಾಗಿ ಅದು ಬದುಕಬೇಕು, ಅದು ಸಹಜವಾಗಿ ಬದುಕಬೇಕು, ಸಹಜವಾಗಿ ಆ ಕಾಡಲ್ಲಿ ತಿರುಗಾಡ್ತಾ ಇತ್ತು, ಸಹಜವಾಗಿ ಬದುಕಬೇಕು ಅದು.
ಓಕೆ. ಹ್ಞೂ
ನಾವು ಯಾವುದೇ ರೀತಿಯ ಎಕ್ಸ್ಟ್ರಾ ನಾವು ಇಂಟರ್ಫರೆನ್ಸ್ ಆದರೆ ಆ ವೈಲ್ಡ್ ನೇಚರ್ಗೆ ಅಥವಾ ವೈಲ್ಡ್ ಆ ಕ್ಯಾರೆಕ್ಟರ್ಗೆ ಡಿಸ್ಟರ್ಬ್ ಮಾಡ್ದಂಗೆ ಆಗುತ್ತೆ.
ಓಕೆ ಓಕೆ ಓಕೆ
ಸೊ ಆ ರೀತಿಯಾಗಿ ನಾವು ಯಾವಾಗಲೂ ಅಷ್ಟೇ ನ್ಯಾಚುರಲ್ ಎಕಾಲಜಿ ಅಂತ ಏನಿದೆಯಲ್ಲ ತುಂಬ ಡಿಸ್ಟರ್ಬ್ ಮಾಡಬಾರ್ದು ಯಾವಾಗಲೂ ಕೂಡ, ಅಲ್ವಾ?
ಹ್ಞೂ ಅಂದಾಜು ಎಷ್ಟು ವರ್ಷದ್ದು ಸರ್ ಆನೆ?
ಒಂದು ಹನ್ನೆರಡು ಹದಿಮೂರು ವರ್ಷ ಇರಬಹುದು ಅಂದಾಜು.
ಓಕೆ. ಹ್ಞೂ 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 ಸೊ ಈಗ ಅದರ ಆರೋಗ್ಯದ ಬಗ್ಗೆ ನೀವು ನಿಗಾ ವಹಿಸಿದ್ದೀರಾ, ನೋಡ್ತಾ ಇದ್ದೀರಾ, ಎಲ್ಲಿ ಹೋಗಿದೆ ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಒಂದು ಕಣ್ಣಂತೂ ಇದೆ.
ಹೌದು ಹೌದು, ನಾವು ಈಗ ಸಿಬ್ಬಂದಿಗಳನ್ನೆಲ್ಲ ಮತ್ತೆ ತಂಡ ಮಾಡಿ ಅದನ್ನು ಮಾನಿಟರ್ ಮಾಡಲಿಕ್ಕೆ ಈಗ ಮತ್ತೆ ತಂಡಗಳನ್ನು ರಚಿಸಿದ್ದೀವಿ, ಅದನ್ನು ಮಾನಿಟರ್ ಮಾಡ್ತೀವಿ. ಹಾಂ,
ಹ್ಞೂ ಓಕೆ ಓಕೆ ಧನ್ಯವಾದ ರಘು ಅವರೇ news eighteen ಜೊತೆ ಮಾತನಾಡಿದ್ದಕ್ಕೆ.
thank you thank you thank you.
ಸೊ ಅದ್ರ ಬಗ್ಗೆ ಕಣ್ಣಿಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಅರಣ್ಯ ಸಿಬ್ಬಂದಿ ಎಲ್ಲ ನೋಡ್ತಾ ಇದ್ದಾರೆ, ಅದೆಲ್ಲೋಯ್ತು ಏನು ಎತ್ತ ಅನ್ನುವಂಥದ್ರ ಬಗ್ಗೆ. ಕಾಡಿನ ಒಳಗಡೆ ಇದೆ ಅದು, ಅಲ್ಲಿ ಸುತ್ತಮುತ್ತ ಇರುವಂಥ ಹಳ್ಳಿಗಳತ್ತನೂ ಕೂಡ ಅದು ಬಂದಿಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ ರಘು ಅವರು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಸುನಿಲ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಹೇಳ್ತಾ ಇದ್ರು ರಘು ಅವರು, ನಾವಂತೂ ಕಣ್ಣಿಟ್ಟಿದ್ದೀವಿ, ಅಲ್ಲಿ ಎಲ್ಲಿ ಎಲ್ಲಿ ಹೋಗ್ತಾ ಇದೆ ಏನು ಎತ್ತ ಅನ್ನುವಂಥದ್ರ ಬಗ್ಗೆ, ಅದರ ಆರೋಗ್ಯದ ಬಗ್ಗೆನೂ ಕೂಡ ಕಾಳಜಿ ವಹಿಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಸುಮ್ಮನೆ ತೇಪೆ ಹಚ್ಚುವಂಥ ಕೆಲಸನ ಅಥವಾ ನಿಜವಾಗ್ಲೂ ಕೂಡ ಕೆಲಸ ಆಗ್ತಾ ಇದೆಯಾ?
ಆ, ಖಂಡಿತ ಪೃಥ್ವಿ, ಏನು ನಿನ್ನೆ ಕಾಡಿಗೆ ಆನೆಯನ್ನ ಬಿಟ್ರು ಅಂದ್ರೆ ಸಮೀಪದಲ್ಲಿರ್ತಕ್ಕಂಥ ಕಾವೇರಿ ವನ್ಯ ಜೀವಿ ಅರಣ್ಯಕ್ಕೇನ್ ಆನೆಯನ್ನ ಬಿಟ್ರು. ಬಿಟ್ಟಂತ ಸಂದರ್ಭದಲ್ಲಿ ಆ ಆನೆಯ ಪಕ್ಕದಲ್ಲಿ ಯಾರು ಕೂಡ ಇರಬಾರ್ದು ಅನ್ನುವಂತ ಸೂಚನೆಯನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಕೊಟ್ಟಿದ್ರು. ಅದರಂತೆ ಯಾರು ಕೂಡ ಇರ್ಲಿಲ್ಲ. ಯಾಕಂದ್ರೆ ಅದು ವೈಲ್ಡ್ ಅನಿಮಲ್ ಆಗಿರೋದ್ರಿಂದ ಯಾರ್ಗ ಯಾರ ಮೇಲಾದ್ರೂ ದಾಳಿ ಆಗ್ಬೋದು ಅನ್ನುವಂತ ನಿಟ್ಟಿನಲ್ಲಿ ಅವ್ರು ಮುನ್ನೆಚ್ಚರಿಕಾ ಕ್ರಮವನ್ನು ವಹಿಸಿದ್ರು. ಇದು ಓಕೆ. ಆದ್ರೆ ಆನೆ ಎಲ್ಲೂ ಹೋಯ್ತು, ಏನು ಏನಾಯ್ತು ಅನ್ನುವಂತ ವಿಚಾರವಾಗಿ ಅಟ್ಲೀಸ್ಟ್ ಒಂದು ಮಾಹಿತಿಯನ್ನ ಕೊಡ್ಬೇಕು ಅನ್ನುವಂತ ಕನಿಷ್ಠ ಕೆಲಸವನ್ನ ಕೂಡ ಅರಣ್ಯ ಇಲಾಖೆ ಮಾಡ್ತಾ ಇಲ್ಲ. ಅಂದ್ರೆ ಮಾಧ್ಯಮಗಳಿಗೆ ಮಾಹಿತಿಯನ್ನ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಪ್ರಾಣಿ ಪ್ರಿಯರಿದ್ದಾರೆ, ಎಲ್ಲರೂ ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಆನೆಯನ್ನ ಮೇಲೆತ್ತಿದ್ರು, ಆನೆಯನ್ನ ಮೇಲೆತ್ತೋದಕ್ಕೂ ಮುಂಚೆ ಅರವಳಿಕೆ ಮದ್ದನ್ನ ಕೊಡ್ಲಾಗಿತ್ತು. ಈ ಆನೆ ಈಗ ಯಾವ ಪರಿಸ್ಥಿತಿಯಲ್ಲಿದೆ ಅನ್ನುವಂತ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ನೀಡಬೇಕಾದಂತ ಅರಣ್ಯ ಇಲಾಖೆ ಅಧಿಕಾರಿಗಳು ಯಾರು ಕೂಡ ಅಧಿಕಾರಿಗಳು ಮಾಧ್ಯಮದವರ ಸಂಪರ್ಕಕ್ಕೆ ಸಿಗದೇ ಇರುವಂತದ್ದು ನಿಜಕ್ಕೂ ಒಂದು ರೀತಿಯ ಶೋಚನೀಯ ಅಂತಾನೆ ಹೇಳ್ಬೋದು. ಜೊತೆಗೆ ಈಗ ಡಿ ಸಿ ಎಫ್ ಆಗಿರ್ತಕ್ಕಂಥ ರಘು ಅವರು ಮಾತನಾಡ್ತಾ ಹೇಳಿದ್ರು, ಆನೆಯ ಮೇಲೆ ನಿಗಾವನ್ನ ಇಟ್ಟಿದ್ದೇವೆ, ಒಂದು ತಂಡವನ್ನ ರಚನೆ ಮಾಡಿದ್ದೇವೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ಯಾವ ರೀತಿ ಮಾಡಿದ್ದಾರೆ ಏನು ಅನ್ನುವಂಥದ್ನ ಅಟ್ಲೀಸ್ಟ್ ಜನಗಳಿಗೆ ತಿಳಿಸುವಂತ ಕೆಲಸವನ್ನ ಮಾಡ್ಬೇಕು. ಪರಿಸರ ಜೊತೆಗೆ ಪ್ರಾಣಿ ಪ್ರಿಯರೇನಿದ್ದಾರೆ ಇವ್ರಿಗೆ ಮಾಹಿತಿ ಕೊಡುವಂತ ಕೆಲಸವನ್ನ ಕೂಡ ಮಾಡ್ಬೇಕಾಗತ್ತೆ. ಆದ್ರೆ ತಮ್ಮಷ್ಟಕ್ಕೆ ತಾವು ತಂಡವನ್ನ ರಚನೆ ಮಾಡಿದ್ದೇವೆ, ಅದರ ಮೇಲೆ ನಿಗಾವನ್ನ ವಹಿಸಿದ್ದೇವೆ ಅಂತ ಹೇಳಿದ್ರೆ ಇದು ಸರಿ ಹೋಗೋದಿಲ್ಲ ಅನ್ನುವಂಥದ್ದು ಪ್ರಾಣಿ ಪ್ರಿಯರ ಮಾತಾಗಿರುವಂಥದ್ದು. ಸದ್ಯಕ್ಕೆ ಏನೇ ಮಾಡಿದ್ರೂ ಕೂಡ ಅರಣ್ಯ ಇಲಾಖೆ ಮಾಹಿತಿಯನ್ನ ನೀಡ್ಬೇಕಾಗತ್ತೆ. ಯಾಕಂದ್ರೆ ಆ ಆನೆಯ ಏನು ಆರೋಗ್ಯದ ಪರಿಸ್ಥಿತಿ ನಿನ್ನೆ ಹದಗೆಟ್ಟಿತ್ತು, ನಿನ್ನೆ ಆನೆ ನಿತ್ರಾಣಗೊಂಡಿತ್ತು. ಸೊ ಇದಾದ್ಮೇಲೆ ಆನೆ ಏನಾಯ್ತು ಅನ್ನುವಂತ ಮಾಹಿತಿಯನ್ನ ಕೂಡ ಕೊಡ್ಬೇಕಾಗತ್ತೆ. ಜೊತೆಗೆ ಅದರ ಆರೋಗ್ಯದ ಬಗ್ಗೆ ಕೂಡ ಕಾಳಜಿಯನ್ನ ವಹಿಸ್ಬೇಕಾಗತ್ತೆ ಪೃಥ್ವಿ.
ಓಕೆ, ಧನ್ಯವಾದ ಸುನಿಲ್ ನಿಮ್ಮೆಲ್ಲ ಮಾಹಿತಿಗಾಗಿ.